ನಮಸ್ಕಾರ ಸ್ನೇಹಿತರೆ, ಹಸುಗೂಸಿಗೆ ತೊಟ್ಟಿಲು ಶಾಸ್ತ್ರ ಮಾಡುವುದು ಸಾಮಾನ್ಯ. ಆದರೆ ನವಜಾತ ಕರುವಿಗೆ ತೊಟ್ಟಿಲು ಶಾಸ್ತ್ರ ಮಾಡುವುದು ಅಪರೂಪದಲ್ಲಿ ಅಪರೂಪ ಅಲ್ವೇ? ಕಳೆದ ವಾರ ನನಗೆ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಸುಯೋಗ. Mysore ಇನ ಕೆಆರ್ ವನಂನ ನಿವಾಸಿ ಮಧುಸೂದನ ತಾತಾಚಾರ್ ಮತ್ತವರ ಕುಟುಂಬದ ಗೋಪ್ರೀತಿ ನಿಮಗೆ ಈಗಾಗಲೇ ತಿಳಿದಿದೆ ವೀಕ್ಷಕರೇ. ಇವರ ಕುಟುಂಬ ಮನೆಯಲ್ಲೇ ಸಾಕಿರುವ ದೇಸಿ ಆಕಳು ಸಿರಿ ಮುದ್ದಾದ ಹೆಣ್ಣು ಕರುವಿಗೆ ಜನ್ಮ ನೀಡಿದ ಪ್ರಯುಕ್ತ 11ನೇ ದಿನ ತೊಟ್ಟಿಲು ಶಾಸ್ತ್ರ ಹಾಗೂ ನಾಮಕರಣದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ವೀಕ್ಷಕ ಮಿತ್ರರೊಬ್ಬರು ನನ್ನ ಪೋಸ್ಟ್ಗೆ ಕಮೆಂಟ್ ಮಾಡಿದಂತೆ ಯಾವ ಜನ್ಮದ ಪುಣ್ಯವೋ ಗೊತ್ತಿಲ್ಲ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಅವಕಾಶ ನನಗೆ ದೊರೆಯಿತು. ಪುಟ್ಟಕರು ಭುವಿಯ ತೊಟ್ಟಿಲು ಶಾಸ್ತ್ರದ ಈ ವಿಡಿಯೋ ನೋಡಿ ಪುಳಕಿತರಾಗಲು ನಿಮಗಿದೋ ಸ್ವಾಗತ ಗೆಳೆಯರೆ.
ರನ್ನನ ಪಟ್ಟೆಯ ಮೇಲುಗಟ್ಟುಗಳು ಚೆನ್ನ ತೊಟ್ಟಿಲಲಿಟ್ಟ ಕೃಷ್ಣ ಮೂರುತಿಯ ಕನ್ಯೆಯರೆಲ್ಲರೂ ಪಾಣಿ ತೂಗಿದರು ಜೋ ಜೋ.
ವೇದ ವೇದ್ಯ ಸಾಧು ವಿನುತ ರಾಧಿಕಾ ರಮಣ ಕೃಷ್ಣ ಕಾದನ ವತ್ಸವ ಹರಿ ಕಾದನ ಕಾದನ ವತ್ಸವ ಹರಿ ಕಾದನ. ಎಳೆಗರಿಕೆ ಇರುವ ಸ್ಥಳದಿ ನೆರೆದು ವತ್ಸಗಳನ್ನು ನಿಲ್ಲಿಸಿಕೊಳ್ಳಲು ತನ್ನ ಕೈಲಿ ಪಿಡಿದು ಮುರಳಿಗಾನ ಮಾಡುತ್ತಾ. ಎಳೆಗರಿಕೆ ಇರುವ ಸ್ಥಳದಿ ನೆರೆದು ವತ್ಸಗಳನ್ನು ನಿಲ್ಲಿಸಿ ಕೊಳಲು ತನ್ನ ಕೈಲಿ ಪಿಡಿದು ಮುರಳಿಗಾನ ಮಾಡುತ್ತಾ. ತನ್ನ ಸೆರಗು ತೆಗೆದು ಕೃಷ್ಣ ಕರುಗಳ ಬೆನ್ನೊರೆಸಿ ತಿನ್ನು ತಿನ್ನು ಹುಲ್ಲು ಎನ್ನುತ್ತ ತನ್ನ ಕರದಿಂದುತ್ತುತ ಕಾದನ ವತ್ಸವ ಹರಿ ಕಾದನ.
ಭಯಂ ತಸ್ಯತಾನು ಗಾವೋ ಮರ್ತ್ಯಸ್ಯ ವಿಚರಂತಿ ಯಜ್ವನಃ ಗಾವೋ ಭಗೋ ಗಾವ ಇಂದ್ರೋ ಮೇ ಅಚ್ಛಾತ್ ಗಾವಃ ಸೋಮಸ್ಯ ಪ್ರಥಮಸ್ಯ ಭಕ್ಷಃ ಇಮಾಯಾ ಗಾವಃ ಸಜನಾ ಸ ಇಂದ್ರಃ ಇಚ್ಛಾಮಿ ತ್ರಿಧಾ ಮನಸಾ ಚಿದಿಂದ್ರಂ ಯೂಯಂ ಗಾವೋ ಮೇದ ಯಥಾ ಕೃಶಂಚಿತ್ ಅಶ್ಲೀಲಂ ಚಿತ್ ಕೃಣುಥಾ ಸುಪ್ರತೀಕಂ ಭದ್ರಂ ಗೃಹಂ ಕೃಣುಥ ಭದ್ರವಾಚಃ ಬೃಹದ್ವೋ ವಯ ಉಚ್ಯತೆ ಸಭಾ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಕ್ಕರೆ ತುಪ್ಪ
ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಮುತ್ಥಿತಂ ಜಗದಿದಂ ಕೃಷ್ಣಸ್ಯ ದಾಸೋಸ್ಮಿ. ಕೃಷ್ಣೇ ಸಿದ್ಧ್ಯತಿ ಸರ್ವಮೇತದಖಿಲಂ ಹೇ ಕೃಷ್ಣ ರಕ್ಷಸ್ವ ಮಾಂ. ಶ್ರೀ ರುಕ್ಮಿಣೀ ಸತ್ಯಭಾಮಾ ಸಮೇತ ಗೋ ಸಮೂಹ ಸ್ವಮೇತ ಶ್ರೀ ಗೋಪಾಲಕೃಷ್ಣ ಸ್ವಾಮಿ ಪರಬ್ರಹ್ಮಣೇ ನಮಃ. ಓಂ. ಎಲ್ಲ ಹೇಳಿ ಇದನ್ನ. ಯಾ ಲಕ್ಷ್ಮೀ ಸರ್ವಭೂತೇಷು ಯಾಚ ದೇವೇ ಪ್ರತಿಷ್ಠಿತ ಧೇನು ರೂಪೇಣ ಸಾ ದೇವಿ ಮಮ ಪಾಪಂ ವ್ಯಪೋಹತೋ.
ನರತಿತಾರೆ ಜಯ ಜಯ ಮುತ್ತಿನ ರತಿತಾರೆ. ಗೋಕುಲದಲ್ಲಿ ಪುಟ್ಟಿ ಗೋವುಗಳನ್ನೇ ಕಾಯ್ದ ಗೋಪಾಲ ಕೃಷ್ಣಗೆ ಗೋಪಿಯ ಬಾಲಗೆ ಮುತ್ತಿನ ರತಿತಾರೆ. ಜಯ ಜಯ ಮುತ್ತಿನ ರತಿತಾರೆ. ವೇಣು ವಿನೋದಗೆ ಗಾನ ಪ್ರಿಯನಿಗೆ ಜಾಣೆಯರ ರಸಗೆ ರುಕ್ಮಿಣಿ ಲೋಲಗೆ ಮುತ್ತಿನ ರತಿತಾರೆ. ಜಯ ಜಯ ಮುತ್ತಿನ ರತಿತಾರೆ.
ಹೆಂಗೆ ಹೆಂಗ್ ಮಾಡ್ತಾರೆ? ಆರತಿಗೆ ತಿರೆ ನಾರಿಯರೆಲ್ಲರೂ ಆರತಿಯ ತೀರೆ ನಾರಿಯರೆಲ್ಲರೂ ಮಾರ ಸುಂದರ ಸುಕುಮಾರ ಶರೀರಗೆ ಆರತಿಯ ತೀರೆ. ಮುಂಗಡೆಯೊಳು ನಿಂದು ಮಂಗಳವಾಗಲೆಂದು, ಮುಂಗಡೆಯೊಳು ನಿಂದು ಮಂಗಳವಾಗಲೆಂದು ಶೃಂಗಾರಶೀಲಗೆ ಸಂಗೀತ ಲೋಲಗೆ ಆರತಿಯ ತೀರೆ. ಆರಭಿಮೋಹನ ಭೈರವಿ ಶಗನ, ಆರಭಿಮೋಹನ ಭೈರವಿ ಶಗನ, ಮಾಳವಿ ಮೊದಲಾದ ಚಾರು ರಾಘವ ಪಾಡಿ ಆರತಿಯ ತೀರೆ ನಾರಿಯರೆಲ್ಲರೂ ಮಾರ ಸುಂದರ ಸುಕುಮಾರ ಶರೀರಗೆ ಆರತಿಯ ತೀರೆ. ಎಲ್ಲ ಹೇಳಿ ಒಂದೇ ಗೋಮಾತರಂ,
ವಂದೇ ಗೋಮಾತರಂ,
ಗಾವೋ ವಿಶ್ವಸ್ಯ ಮಾತರಃ.
ಗಾವೋ ವಿಶ್ವಸ್ಯ ಮಾತರಃ.
ನಿಧಾನಕ್ಕೆ ಬಟ್ಟೆ ತಗೊಂಡು
ಕಂದ ನಮ್ಮನ್ನ ಬಟ್ಟೆ ಹೊಡೀಲಿ.
ಅರ್ಥಗರ್ಭಿತವಾಗಿ ಆಗಲಿ ಅಂತ ಆಶಿಸಿ ಈ ಒಂದು ಇದನ್ನ ನಾವು ಇಟ್ಕೊಂಡ್ವಿ. ಈ ಶುಭ ಕಾರ್ಯ ಮನೆಯಲ್ಲಾಗಿದೆ.
ಈ ಕರುವಿಗೆ ಏನಂತ ಹೆಸರಿಟ್ರಿ?
ಕರುವಿಗೆ ಮಂಗಳಮ್ಮ ಅಂತ ಹೆಸರಿಟ್ಟಿದ್ದೀವಿ, ಮಂಗಳವಾರ ಹುಟ್ಟಿದ್ರಿಂದ. ಇನ್ನೊಂದು ಭುವಿ ಅಂತ ಇನ್ನೊಂದು ಹೆಸರು. ಆದರೆ ಈ ಎರಡು ಹೆಸರು ಕರೆಯೋದಕ್ಕಿಂತ ನಾವು ಚಿನ್ನಾರನ್ನ ಬಿಟ್ಟು ಮುದ್ದಾಡೋದೇ ಜಾಸ್ತಿ, ಆ ಹೆಸರೇ ಜಾಸ್ತಿ ಆಗ್ಬಿಟ್ಟಿದೆ. ಅದು ಸುಮ್ಮನೆ ಹೆಸರು ಬುಕ್ಕಲ್ಲಿ ಬರ್ದಿಡೋದಕ್ಕೆ ಅದು ಹೆಸರಾಗಿದೆ.
ಸರಿ, ಈ ದಿವಸನೇ ಈ ತೊಟ್ಟಿಲ ಶಾಸ್ತ್ರ ಮಾಡಲಿಕ್ಕೆ ಏನು ಕಾರಣ?
ಇವತ್ತು ಮನುಷ್ಯರು ಮಕ್ಕಳಿಗೂ 11ನೇ ದಿನ ಶುಭವಾದ ದಿನ, ಮಂಗಳಸ್ನಾನ. ಬಾಣಂತಿಗೆ ಮಗುಗೆ ಮಂಗಳಸ್ನಾನ 11ನೇ ದಿನ. ಹಾಗಾಗಿ ಪರಂಪರೆಯಲ್ಲಿ ಹಾಗೆ ಬಂದಿರೋದು ರೂಢಿ. ನಾವು ಇದನ್ನ ನಮ್ಮ ಥರನೇ ಭಾವಿಸ್ತೀವಿ.
ಹಾಂ,
ಮತ್ತೆ ನಾವಾದ್ರೆ ಮನುಷ್ಯರು, ಅದು ಪೂಜ್ಯವಾದ್ದು, ಮುಕ್ಕೋಟಿ ದೇವತೆಗಳ ಒಂದು ಆವಾಸ ಸ್ಥಾನ.
ಓಕೆ ಓಕೆ,
ಹಾಗಾಗಿ ಅದಕ್ಕೂ ಯಾಕೆ ನಾವು ಇದೇ ರೀತಿ ಮಾಡಬಾರ್ದು ಅಂತ ಇವತ್ತು ಶುಕ್ರವಾರ ಮದುವೆ ಮುಹೂರ್ತ ಇದೆ, ಮತ್ತೆ ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಮಂಗಳ ಸ್ನಾನವಾಗೋ ದಿನ ತಾಯಿಗೆ, ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಅದನ್ನು ಆಚರಿಸ್ತೀವಿ.
ಓ ಸರಿ, ಓಕೆ ಓಕೆ ಓಕೆ.
ನಮ್ಮ ಈ ಇಡೀ ರೋಡಲ್ಲಿ ಎಲ್ಲರೂ ಗೋಭಕ್ತರು, ಎಲ್ಲರೂ ಸಹಕರಿಸಿ, ಎಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ, ಎಲ್ಲರೂ ಬಂದು ನಮ್ಮ ಇದನ್ನ ಕರೆಗೆ ಹೋಗ್ಬಿಟ್ಟು ಇದ್ರಲ್ಲಿ ಪಾಲ್ಗೊಂಡ್ರಲ್ಲ, ಅದು ನಮ್ಗೆ ತುಂಬಾ ಇಷ್ಟು ಸಕ್ಸಸ್ ಆಗುತ್ತೆ ನಮ್ಗೆ ಗೊತ್ತೇ ಇರಲಿಲ್ಲ. ಸುಮ್ಮನೆ ಶುರು ಮಾಡಿದ್ವಿ ಒಂದಿದು. ಈಗ ನೆಕ್ಸ್ಟ್ ಮುಂದಿನ ಕರುಗೆ ಇನ್ನೂ ಸ್ವಲ್ಪ ಪ್ಲಾನ್ಡಾಗಿ ಚೆನ್ನಾಗಿ ಮಾಡಬೇಕು ಅಂತ ಈಗ ಆಸೆ ಬರ್ತಾ ಇದೆ. ಇದು ತುಂಬ ಚೆನ್ನಾಗಾಯಿತು. ಎಲ್ಲರೂ ಅದನ್ನ ಪ್ರೀತಿಯಿಂದ ಸ್ವಾಗತಿಸಿ ಇದನ್ನ ಪ್ರಶಂಸಿಸಿದ್ರು. ನಮಗೆ ಅದೇ ಭಾಗ್ಯ, ಅದೇ ಸ್ಫೂರ್ತಿ.
ಇದನ್ನು ಎಲ್ಲರೂ ಮಾಡಿ ನಮ್ಮ ಗೋ ಸಂಪತ್ತನ್ನು ಉಳಿಸಿ, ಎಲ್ಲ ಯಾವ್ಯಾವ ರೀತಿಯಲ್ಲಾದರೂ ಸಹಕಾರ ಕೊಡಿ. ನಮ್ಮ ಗೋ ಸಂಪತ್ತು ಉಳಿದ್ರೆ ನಮ್ಮ ಭಾರತ ದೇಶ ಉಳಿಯುತ್ತೆ. ಗೋವಿಗೆ ಒಂದೇ ಒಂದು ಸಣ್ಣ ಕಷ್ಟನೂ ಬರಬಾರ್ದು, ಅದು ಯಾವಾಗಲೂ ಸುಖವಾಗಿರ್ಬೇಕು. ಗೋವು ಸುಖವಾಗಿದ್ದರೆ ನಮ್ಮ ದೇಶ ಚೆನ್ನಾಗಿರುತ್ತೆ, ಇಡೀ ಭೂಮಂಡಲ ಚೆನ್ನಾಗಿರುತ್ತೆ. 33 ಕೋಟಿ ದೇವಗಳು ಸಂಪ್ರೀತರಾಗಿ ನಮ್ಗೆ ಎಲ್ಲ ವಿಧವಾದ ಸಂಪತ್ತು ಆಶೀರ್ವಾದವನ್ನು ಮಾಡ್ತಾರೆ, ಅನುಗ್ರಹವನ್ನು ಮಾಡ್ತಾರೆ. ಆಯಿತಾ? ಮೂರು ಲೋಕವೂ ಚೆನ್ನಾಗಿರುತ್ತೆ ಗೋ ಸಂಪತ್ತು ಚೆನ್ನಾಗಿದ್ರೆ. ಅದನ್ನು ಈ ಒಂದು ಸಂದೇಶವನ್ನು ನಾವು ಕೊಡೋದಕ್ಕೆ ಇಷ್ಟಪಡ್ತೀವಿ.
ಸರ್, ನಿಮಗೂ ನಿಮ್ಮ ಕುಟುಂಬಕ್ಕೂ ಶುಭವಾಗಲಿ, ಅಭಿನಂದನೆಗಳು.